ನಮಸ್ಕಾರ, ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಆಂಧ್ರ ಪ್ರದೇಶದ ಚಂದ್ರಗಿರಿಯಲ್ಲಿ ಪ್ರತಿ ಮನೆಗಳು ಸೌರ ವಿದ್ಯುತ್ ಉತ್ಪಾದನಾ ಘಟಕಗಳಾಗಿ ಅಳವಡಿಕೆ ಮಾಡಬೇಕು ಅಂತ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಕನಸಾಗಿತ್ತು. ಇದೀಗ ತಿರುಪತಿ ಜಿಲ್ಲೆಯ ಚಂದ್ರಗಿರಿ ಮಂಡಲದ ನರವರಿಪಲ್ಲೆಯಲ್ಲಿ ಅವರ ಕನಸಾದ ಸೌರ ವಿದ್ಯುತ್ ಉತ್ಪಾದನಾ ಅಳವಡಿಕೆಯ ಬಗ್ಗೆ ತಿಳಿಯಲು ಈ ಸ್ಟೋರಿ ನೋಡಿ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಊರಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸಿಎಂ ಈ ಯೋಜನೆಗೆ ಅಡಿಪಾಯ ಹಾಕಿದ್ರು. ಜೊತೆಗೆ ಕಂದುಲವರಿಪಲ್ಲೆ, ಎಂ ರಂಗಪೇಟೆ ಮತ್ತು ಚಿನ್ನ ರಾಮಪುರಂ ಎಂಬ ಮೂರು ಪಂಚಾಯತ್ಗಳನ್ನ ಒಳಗೊಂಡಿರುವಂತಹ ನರವರಿಪಲ್ಲೆಯನ್ನ ಮಾದರಿ ಕ್ಲಸ್ಟರ್ ಆಗಿ ವಿದ್ಯುತ್ ಸ್ವಾವಲಂಬಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರು. ಆ ನಿಟ್ಟಿನಲ್ಲಿ ಕೇವಲ ನಾಲ್ಕೂವರೆ ತಿಂಗಳುಗಳಲ್ಲಿ ಕ್ಲಸ್ಟರ್ನ ಸಾವಿರದ ಆರುನೂರ ನಲವತ್ತೊಂಬತ್ತು ಮನೆಗಳಿಗೆ ಸೌರ ಫಲಕಗಳನ್ನ ಅಳವಡಿಸಲಾಗಿದೆ. ಇದು ರಾಜ್ಯಕ್ಕೆ ಒಂದು ಮಾದರಿ ಅಂತಾನೆ ಹೇಳಬಹುದು. ಯುಗಾದಿ ವೇಳೆಗಾಗಲೇ ಹೆಚ್ಚಿನ ಬಹುತೇಕ ಕೆಲಸಗಳು ಪೂರ್ಣಗೊಂಡಿದ್ದರೂ ಕಂಬಗಳ ಬದಲಾವಣೆ, ಕೆಲವು ಮೇಲ್ಛಾವಣಿಗಳಲ್ಲಿ ಫಲಕಗಳನ್ನ ಸರಿಪಡಿಸುವಲ್ಲಿನ ತಾಂತ್ರಿಕ ಕೆಲಸಗಳಿಂದಾಗಿ ಸ್ವಲ್ಪ ವಿಳಂಬವಾಯಿತು. ಇಪ್ಪತ್ತು ಪಾಯಿಂಟ್ ಆರು ಎಂಟು ಕೋಟಿ ರೂಪಾಯಿ ವೆಚ್ಚದ ಈ ಕ್ಲಸ್ಟರ್ನಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಮನೆಗಳಿವೆ. ಒಂದು ಹೆಸರಿನಲ್ಲಿ ಹಲವು ಸೇವಾ ಸಂಪರ್ಕ ಹೊಂದಿರುವ ಮನೆಗಳು, ಮಾಲೀಕರಿಲ್ಲದ ಮನೆಗಳು, ಸರಿಯಾದ ಆಧಾರ್ ಅಥವಾ ಬ್ಯಾಂಕ್ ವಿವರಗಳಿಲ್ಲದಂತಹ ಮನೆಗಳನ್ನ solar ಅಳವಡಿಕೆಯಿಂದ ಹೊರಗಿಡಲಾಗಿದೆ. ಉಳಿದ ಮನೆಗಳಲ್ಲಿ ಪ್ರತಿ ಮನೆಗೆ ಎರಡು ಕಿಲೋವ್ಯಾಟ್ ಸೌರ ಫಲಕಗಳನ್ನ ಅಳವಡಿಸಲಾಗಿದೆ. ಪ್ರತಿ ಸೌರ ಫಲಕ ಅಳವಡಿಕೆಗೆ ತಲಾ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ವೆಚ್ಚವಾಗಿದೆ. ಅದರಲ್ಲಿ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಡಿ ಕೇಂದ್ರವು ಪ್ರತಿ ಯೂನಿಟ್ಗೆ ಅರವತ್ತು ಸಾವಿರ ಸಬ್ಸಿಡಿಯನ್ನ ನೀಡಿದೆ. ಇದು ಪ್ರಾಯೋಗಿಕ ಯೋಜನೆ ಆಗಿರೋದರಿಂದ ಉಳಿದ ವೆಚ್ಚವನ್ನ ರಾಜ್ಯ ಸರ್ಕಾರ ಭರಿಸಿದೆ. ಅಳವಡಿಕೆಗೆ ವೇಗ ನೀಡಲು ಎಂಟು ಕಂಪನಿಗಳು ಇದರಲ್ಲಿ ತೊಡಗಿದ್ದವು. ಸ್ಮಾರ್ಟ್ ಮೀಟರ್ಗಳನ್ನು ಸಹ ತ್ವರಿತವಾಗಿ ಅಳವಡಿಸಲಾಗಿತ್ತು. ಎಲ್ಲ ಸೇರಿ ಯೋಜನೆಗೆ ಒಟ್ಟು ಇಪ್ಪತ್ತು ಪಾಯಿಂಟ್ ಆರು ಎಂಟು ಕೋಟಿ ವೆಚ್ಚ ತಗುಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್.